ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ಪೂಜಾ, welcome back to my channel. ನನ್ನ ಮಗಳಿಗೆ ಇವಾಗ ಬೆಳಗ್ಗೆ ಆಗಿದೆ. ಇನ್ನು ಇವಾಗ 9 ಗಂಟೆ ಆಗಿದೆ. ಇನ್ನು ಇವಾಗ ಈ ಅಂತ ನಕ್ಕೊಂತ ಇವಾಗ ಎದ್ದೇಳ್ತಾ ಇದ್ದಾಳೆ. ಅವಳಿಗೀಗ ತಿಂಡಿ ತಿನ್ನಿಸಿ, ಸ್ನಾನ ಮಾಡಿಸಿ, ಸ್ಕೂಲಿಗೆ ಬಿಟ್ಟು ಬರಬೇಕು, ರೆಡಿ ಮಾಡಬೇಕು. ಎದ್ದೇಳು ಅಂದರೆ ಎದ್ದೇಳ್ತಾ ಇಲ್ಲ. ಇನ್ನೂ ಹಾಸಿಗೆ ಮೇಲೆ ಆಟ ಆಡ್ತಿದ್ದಾಳೆ ನೋಡ್ರಿ. ಕೊನೆಗೂ ಸ್ನಾನ ಮಾಡಿಸಿ, ತಿಂಡಿ ತಿನ್ನಿಸಿ, ಯೂನಿಫಾರ್ಮ್ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಈಗ ಸ್ಕೂಲಿಗೆ ಬಿಟ್ಟು ಬರಬೇಕು. ಬಿಟ್ಟು ಬಂದು ಮನೆ ಕೆಲಸ ಮಾಡ್ಕೋಬೇಕು. ಅವಳಿಗೆ ಬಿಟ್ಟು ಬಂದೆ. ನಾನು ಬಟ್ಟೆ ಸ್ವಲ್ಪ ಎಲ್ಲ ಮಿಷಿನಿಗೆ ಹಾಕಿದ್ದೆ. ಇವಾಗ ಅವನ್ನೆಲ್ಲ ಸ್ವಲ್ಪ ಒಣ ಹಾಕ್ಬಿಟ್ಟು ಅಡುಗೆ ಕೆಲಸ ಇದೆ, ಅಡುಗೆ ಕೆಲಸ ಎಲ್ಲ ಮಾಡ್ಕೋಬೇಕು. ಮಿಷಿನ್ ಬಂದ್ಬಿಟ್ಟು ಸ್ಯಾಮ್ಸಂಗ್ ವಾಷಿಂಗ್ ಮಿಷಿನ್ನು ತಗೊಂಡು ಅಲ್ಲೇ ಒಂದು 4-5 ಇಯರ್ಸ್ ಆಯಿತು ಅನಿಸುತ್ತೆ. ಚೆನ್ನಾಗಿ ಬಂದಿದೆ. ಒಂದು ಸರಿ ಏನೋ ಸರ್ವಿಸ್ ಮಾಡಿಸಿದ್ದೀವಿ, ಚೆನ್ನಾಗಿ ಬಂದಿದೆ ಮಿಷಿನ್ನು. ಅದರಲ್ಲಿ ಏಕೋ ಬಬಲ್. ಮತ್ತು ಊರಿಗೆ ಹೋಗಿದ್ದರಿಂದ ಜಾಸ್ತಿ ಬಟ್ಟೆಗಳು ಇದ್ದಾವೆ, ಹಾಗಾಗಿ ಹೊರಗಡೆ ಜಾಗ ಇಲ್ಲ, ಹಾಗಾಗಿ ಇಲ್ಲೇ ಹಾಕ್ತಾಯಿದ್ದೀನಿ. ಬೇಗ ಬೇಗ ಹಾಕಿ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಬೇಕು. ಇವಾಗ ನಂದು ಸ್ನಾನ ಆಯಿತು, ಪೂಜೆ ಕೂಡ ಆಯಿತು. ನನ್ನ ಮಗಳನ್ನ ಕರ್ಕೊಂಡು ಬರಬೇಕು. 1 ಗಂಟೆಗೆ ಬರ್ತಾಳೆ ಸ್ಕೂಲಿಂದ. ಅಷ್ಟರಲ್ಲಿ ನಾನು ಸ್ನಾನ ಪೂಜೆ ಮುಗಿಸ್ಕೊಂಡು ಅಡುಗೆನೂ ಮಾಡಿಟ್ಟು ಅವಳಿಗೆ ಕರ್ಕೊಂಡು ಬಂದೆ. ಬಂದು ಡ್ರೆಸ್ ಚೇಂಜ್ ಮಾಡಿ ಇಲ್ಲಿ ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಇದು ಸೆರಾ ಕೇರ್ ಅಂತ, ಅಲ್ಲಿ ಬಾಡಿ ಮಸಾಜು, ಸ್ಟೀಮಿಂಗು ಮತ್ತು ಹೀಟ್ ಥೆರಪಿ ಅಂತ ಎಲ್ಲ ಮಾಡ್ತಾರೆ. ನನ್ನ ಮಗಳಂತೂ ಫುಲ್ ಗಲಾಟೆ ಮಾಡ್ತಾಯಿದ್ಲು ಆಟೋದಲ್ಲಿ. ಬಂದ್ವಿ. ಇಲ್ಲೆಲ್ಲ ನೋಡಿ, ಒಂದು ಸೈಡು ಎಲ್ಲ ಎಕ್ಸಸೈಸ್ ಮಾಡಿಸ್ತಾ ಇದ್ದಾರೆ, ಈ ಕಡೆ ಎಲ್ಲ ಹೀಟ್ ಥೆರಪಿ ಮಾಡ್ತಾ ಇದ್ದಾರೆ. ಮತ್ತು ಇನ್ನು ಈ ಕಡೆ ಸ್ವಲ್ಪ ಸ್ಟೀಮಿಂಗ್ ಮಾಡ್ತಾರೆ. ಸ್ವಲ್ಪ ಜನಕ್ಕೆ, ಎಲ್ಲರೂ ಮಾಡಿಸ್ಕೋಬೋದಂತೆ, 6 ಇಯರ್ಸ್ ಮೇಲ್ಪಟ್ಟವರು. ಹಾಗಾಗಿ ಎಲ್ಲರೂ ಎಲ್ಲ ಮಾಡಿಸ್ಕೊತ ಇದ್ದಾರೆ. ನಾವು ಸ್ವಲ್ಪ ನೋಡಿಕೊಂಡು ಮನೆಗೆ ಬಂದ್ವಿ.
ಗೋವಿಂದ ಜೈ ಗೋವಿಂದ, ಭತ್ತ ಭತ್ತ ಗೋವಿಂದ, ಜೀವಿನ ಕಾತ ಗೋವಿಂದ, ಭತ್ತ ಭತ್ತ ಗೋವಿಂದ.
ಇದು ನಂದು ಇವತ್ತಿನ ಸಿಂಪಲ್ ವ್ಲಾಗ್ ಆಗಿತ್ತು. Thanks for watching. ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಬಾಯ್.